2024ಕ್ಕಾಗಿ ಇದು ಮಾಡೆಲ್ ಕ್ವಶನ್ ಪೇಪರ್ 3 ಅನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 2 ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಸುಮಾರು 10 ಕ್ವಶನ್ ಪೇಪರ್ ನಮ್ಮ ಕಡೆ ಇದ್ದಾವೆ. ಸೊ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾನು ಆಲ್ರೆಡಿ ಹಾಕ್ತಾನೆ ಇದ್ದೀನಿ. ತಾವು ಯಾರು ನೋಡಿಲ್ಲಲ್ಲ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC passing and scoring package 2024 ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ನೆನಪಿಟ್ಕೊಡ್ರಿ. ಅದನ್ನು ಒತ್ತಿದ್ರೆ ನೀವು ಎಲ್ಲ ವಿಷಯದ ವಿಡಿಯೋಗಳನ್ನು ನೋಡ್ತೀರಿ. ಸೊ ಎಲ್ಲ ವಿಷಯಗಳಲ್ಲಿ ಒಂದು ಸೆಟ್ಟನ್ನು ಮುಗಿಸಿದ್ದೀವಿ. ಸೊ ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ 1, ವ್ಯಾಪಾರಿಯಾದ ಅನಂತಮೂರ್ತಿಯವರು ತಮ್ಮ ಊರು ಸಿದ್ದನಪುರಕ್ಕೆ ನಡೆದೇ ಹೋದರು. ಈ ವಾಕ್ಯದಲ್ಲಿರುವ ಸರ್ವನಾಮ ಪದ ಅಂತ ಕೇಳಿದರೆ ಆಯ್ಕೆ ಸಿ ತಮ್ಮ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 2, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸ್ತೀವಿ ಅಂತ ಕೇಳಿದರೆ ರೈಟ್ ಆನ್ಸರ್ ಆಪ್ಷನ್ ಎ ಅರ್ಧವಿರಾಮ. ಪ್ರಶ್ನೆ 3, ಮುಗಾವುದು ಈ ಪದ ಈ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ ಆಯ್ಕೆ ಎ ದ್ವಿಗು ಸಮಾಸ ಅಂತಕ್ಕಂಥದ್ದು ಸರಿಯಾಗಿದೆ. ಮೂಗಾವುದು ದ್ವಿಗು ಸಮಾಸ. ಇನ್ನು ಚುತ್ವ ಸಂಧಿಗೆ ಉದಾಹರಣೆಯಾದ ಪದ ಅಂತ ಕೇಳಿದ್ರು ಆಯ್ಕೆ ಸಿ ಬೃಹತ್ ಛತ್ರ ಅಂತಕ್ಕಂಥದ್ದು ಚುತ್ವ ಸಂಧಿಗೆ ಉದಾಹರಣೆ ಆಗಿದೆ. ಪ್ರಶ್ನೆ 5, ಹಳಗನ್ನಡದಲ್ಲಿ ಕರಣಕಾರಕದ ವಿಭಕ್ತಿ ಪ್ರತ್ಯಯ ಕೇಳಿದರೆ ಆಯ್ಕೆ ಎ ಇಂದಂ ಅಂತಕ್ಕಂಥದ್ದು ಹಳಗನ್ನಡದಲ್ಲಿ ಕರಣಕಾರಕದ ವಿಭಕ್ತಿ ಪ್ರತ್ಯಯ. ಅರಬ್ಬಿ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದ ಅಂತ ಕೇಳಿದ್ರು ಆಯ್ಕೆ ಡಿ ತಕರಾರು ಅನ್ನೋದು ಸರಿ ಇದೆ. ಇನ್ನು ಸಂಬಂಧೀಕರಣ ಮಾದರಿ ಪ್ರಶ್ನೆಗೆ ಹೋಗೋಣ. ಒಟ್ಟು 4 ಪ್ರಶ್ನೆಗಳಿರ್ತಾವ. ಹಾಲ್ಜೇನು ಜೋಡು ನುಡಿಯಾದರೆ ಬೇಗ ಬೇಗನೆ ಅನ್ನೋದು ದ್ವಿರುಕ್ತಿ. ಪೇರ್ಮೆ ಅನ್ನೋದು ತದ್ದಿತಾಂತ ಭಾವನಾಮ ಆದರೆ ಮಾಡಲಿಕ್ಕೆ ಅನ್ನೋದು ಕೃದಂತಾವ್ಯಯ. ಗಡನ ಪದದ ಅರ್ಥ ಸಮೂಹ, ಗ್ಲಾನಿ ಪದದ ಅರ್ಥ ತಲ್ಲನ. ಅರ್ಕ, ಯಕ್ಕ, ವಂದ್ಯ, ಬಂಜೆ ತತ್ಸಮ ತದ್ಭವದ ಪದದ ಅರ್ಥ ಆಗಿತ್ತು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರ್ಲಿಕ್ಕಿರ್ತಕ್ಕಂಥದ್ದು 7 ಪ್ರಶ್ನೆಗಳು, ಸರಿಯಾದ ಉತ್ತರಕ್ಕೆ ಒಂದಂಕ. ಸುಕುಮಾರ ಸ್ವಾಮಿಯ ತಂದೆಯ ಹೆಸರೇನು ಕೇಳಿದರೆ ಸೂರದತ್ತ ಸುಕುಮಾರ ಸ್ವಾಮಿಯ ತಂದೆಯ ಹೆಸರು. 12, ಯಾರ ಕಿವಿಗೆ ಉಪದೇಶ ನಾಟೋದಿಲ್ಲ? ರಾಜರ ಮನೆತನದಲ್ಲಿ ಹುಟ್ಟಿದವರ ಕಿವಿಗೆ ಉಪದೇಶ ನಾಟೋದಿಲ್ಲ. ಪ್ರಶ್ನೆ 13, ಮುಂಬೈ ಪ್ರಾಂತ್ಯದ ಸ್ಯಾನಿಟರಿ ಇಂಜಿನಿಯರ್ ಆಗಿ ನೇಮಕಗೊಂಡ ಪ್ರಥಮ ಭಾರತೀಯ ಯಾರು? ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮುಂಬೈ ಪ್ರಾಂತ್ಯದ ಸ್ಯಾನಿಟರಿ ಇಂಜಿನಿಯರಿಂಗ್ ಆಗಿ ನೇಮಕಗೊಂಡ ಪ್ರಥಮ ಭಾರತೀಯ. 14, ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾದರು? ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಂಕಣಬದ್ಧರಾದರು. 15, ಶಿವರುದ್ರಪ್ಪ ಅವರು ನದಿ ಜಲಗಳು ಏನಾಗಿವೆ ಎಂದಿದ್ದಾರೆ? ಶಿವರುದ್ರಪ್ಪ ಅವರು ನದಿ ಜಲಗಳು ಕಲುಷಿತವಾಗಿವೆ ಎಂದಿದ್ದಾರೆ. 16, ಪರಶುರಾಮನು ದ್ರೋಣನಿಗೆ ಯಾವ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಟ್ಟ? ಪರಶುರಾಮ ದ್ರೋಣನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಟ್ಟ. 17, ಪುಟ್ಟ ಬಾಲರವಿಯನ್ನ ಕಂಡು ಹೇಗೆ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ ಪುಟ್ಟಿ? ಪುಟ್ಟಿ ಬಾಲರವಿಯನ್ನ ಕಂಡು ಮೂಕ ವಿಸ್ಮಿತಳಾಗಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ. ಇನ್ನು ಎರಡಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ 18, ಲಂಡನ್ ನಗರದಲ್ಲಿರುವ ಇಂಡಿಯಾ ಆಫೀಸು ಹೇಗೆ ಇದೆ ತಿಳಿಸಿ.
ಲಂಡನ್ ನಗರದಲ್ಲಿರುವ ಇಂಡಿಯಾ ಆಫೀಸು ಚೇರಿಂಗ್ ಕ್ರಾಸ್ ಎಂಬ ಓಣಿಯಲ್ಲಿದೆ. ಇಂಡಿಯಾ ಆಫೀಸ್ನ ಹತ್ತಿರ ಆಫ್ರಿಕನ್ ಕಚೇರಿ, ವಸಾಹತಿನ ಕಚೇರಿ, 108 ಬ್ಯಾಂಕುಗಳು, ದೊಡ್ಡ ಕಂಪನಿಗಳ ಕಚೇರಿಗಳಿವೆ. ಇವು ಒಂದೊಂದು ದೇಶದ ಮೇಲಿನ ಪ್ರಭುತ್ವ ಇಲ್ಲಿಯ ಒಂದೊಂದು ಕಚೇರಿಯಿಂದ ನಡೆಯುತ್ತಿದೆ. 19 ಸ್ಟೋನ್ ಆಫ್ ಸ್ಕೋನ್ನ ವಿಶೇಷತೆಯನ್ನು ಬರೆಯಿರಿ. ಇಲ್ಲಿ ಸ್ಟೋನ್ ಆಫ್ ಸ್ಕೋನ್ ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿಯ ಒಂದು ಭಾಗ. ಮೂರನೇ ಎಡ್ವರ್ಡ ಸ್ಕಾಟ್ಲೆಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಪಟ್ಟಾಭಿಷೇಕ ಈ ಕಲ್ಲಿನ ಮೇಲೆಯೇ ಆಗಿದೆ. ಇಂಗ್ಲೆಂಡಿನ ವೈಭವವನ್ನು ನೋಡಿದರೆ ಇದೊಂದು ವಿಶೇಷ. ಪ್ರಶ್ನೆ 20, ಅರಸನು ಯಶೋಭದ್ರೆಯ ಮನೆಗೆ ಆಗಮಿಸಲು ಕಾರಣವಾದ ಆಶ್ಚರ್ಯಕರ ವಿಷಯ ಯಾವುದು? ಯಶೋಭದ್ರೆ ಲಕ್ಷ ದಿನಾರಗಳನ್ನು ಕೊಟ್ಟು ರತ್ನಕಂಬಳಿಗಳನ್ನು ಕೊಂಡುಕೊಂಡಳು. ಅದನ್ನು 4 ತುಂಡುಗಳಾಗಿ ಮಾಡಿ 32 ತುಂಡುಗಳನ್ನಾಗಿ ಮಾಡಿ ತನ್ನ 32 ಸೊಸೆಯರಿಗೆ ಹಂಚ್ತಾಳೆ. ಈ ಸೊಸೆಯಂದಿರು ರತ್ನಗಂಬಳಿಯ ಚೂರುಗಳನ್ನು ತಮ್ಮ ಪಾದರಕ್ಷೆಗಳಿಗೆ ಸೇರಿಸಿಕೊಳ್ತಾರೆ. ಈ ಮಾತನ್ನ ಕೇಳಿದ ಅರಸ ಋಷಭಾಂಕನು ಆಶ್ಚರ್ಯಪಟ್ಟು ಇವರು ಇಷ್ಟು ಐಶ್ವರ್ಯವಂತರೆಂದು ನೋಡಲೆಂದೇ ಅವರ ಮನೆಗೆ ಬರುತ್ತಾನೆ. 21, ಸಂಪತ್ತು ಯಾರನ್ನ ಆಶ್ರಯಿಸುತ್ತದೆ? ಸಂಪತ್ತು ಕ್ಷುದ್ರ ಜೀವಿಗಳನ್ನ ಹುಚ್ಚುಗೊಳಿಸುತ್ತದೆ. ಅವಿದ್ಯಾವಂತರನ್ನ, ದುರ್ಗುಣವಂತರನ್ನ, ಕೊಳಕರನ್ನ, ಹೇಡಿಗಳನ್ನ, ದುರ್ಜನರನ್ನ, ಕುಲಹೀನರನ್ನ, ಜುಪುನರನ್ನ, ವಿನಯಹೀನರನ್ನ ಆಶ್ರಯಿಸುತ್ತದೆ. ಹಲಗಲಿಗೆ ದಂಡು ಬರಲು ಕಾರಣವೇನು ಅಂತ ಪ್ರಶ್ನೆ. ಹಲಗಲಿಯ ರಾಮ, ಬಾಲ, ಹನುಮ, ಜಡಗ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎಬ್ಬಿಸಿ ಹೆಬ್ಲಕ್ ಎಂಬ ಅಧಿಕಾರಿಯನ್ನ ಕೊಲೆಗೈದರು. ಇದರ ಪರಿಣಾಮವಾಗಿ ಕ್ರೋಧಗೊಂಡ ಕಾರಸಾಹೇಬ ದಂಡು ಕಳುಹಿಸಿ ಹಲಗಲಿಯನ್ನ ಮುತ್ತಿ ದಂಗೆ ಎದ್ದವರನ್ನ ಬಗ್ಗುಬಡಿದ. 23, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇಲ್ಲಿ ಕ್ರಿಸ್ತಶಕ 1857ರ ಸಿಪಾಯಿ ದಂಗೆಯ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರ್ತದೆ. ಅದರಂತೆ ಹಲಗಲಿಯ ಬೇಡರ ಬಳಿಯಿದ್ದ ಶಸ್ತ್ರಾಸ್ತ್ರಗಳನ್ನು ದೌರ್ಜನ್ಯದಿಂದ ಕಸಿದುಕೊಳ್ತಾರೆ. ಇದರಿಂದ ಕುಪಿತರಾದ ಹಲಗಲಿಯ ಬೇಡರು ಬ್ರಿಟಿಷ್ ಸರ್ಕಾರದ ವಿರುದ್ಧ ದಂಗೆ ಏಳುತ್ತಾರೆ. ಇನ್ನು ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ಏನು? ಗಾಂಧೀಜಿಯವರಿಗೆ ಅಂದವಾದ ಅಕ್ಷರ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲವೆಂಬ ಭಾವನೆ ಇತ್ತು. ಆದರೆ ಆಫ್ರಿಕಾದ ಯುವಕರ ಮತ್ತು ವಕೀಲರ ಮುತ್ತು ಪೋಣಿಸಿದಂತಿದ್ದ ಸುಂದರವಾದ ಬರವಣಿಗೆಯನ್ನ ನೋಡಿ ಪಶ್ಚಾತ್ತಾಪ ಪಡುತ್ತಾ ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಮತ್ತು ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯಕವಾದ ಅಂಶ ಅಂತ ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಅಭಿಪ್ರಾಯವನ್ನ ಪಡ್ತಾರೆ ಗಾಂಧೀಜಿ. 25, ರಕ್ತಸಿಕ್ತ ಮಣ್ಣನ್ನ ನಿಧಿಯಂತೆ ಕಾಪಾಡಿಕೊಂಡು ಬಂದ ಭಗತ್ ಸಿಂಗ್ ಅದರಿಂದ ದೊರೆತ ಫಲವೇನು? ಜಲಿಯನ್ ವಾಲಾಬಾಗಿನ ರಕ್ತಸಿಕ್ತವಾಗಿದ್ದ ಮಣ್ಣನ್ನ ನಿಧಿಯಂತೆ ಕಾಪಾಡಿಕೊಂಡು ಬಂದಿದ್ದ ಬಾಲಕ ಭಗತ್ ಸಿಂಗ್ ಮುಂದೆ ತನ್ನ ಕ್ರಾಂತಿಕಾರಿ ಗುಂಪಿನ ಸಹಾಯದಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ತನ್ನ ಸೇಡನ್ನು ತೀರಿಸಿಕೊಳ್ತಾನೆ. 26. ಪೇರಿಯಾರ ಚಳವಳಿಯ ಮುಖ್ಯಾಂಶಗಳನ್ನು ಪಟ್ಟಿ ಮಾಡಿ. ಪೇರಿಯಾರ ದ್ರಾವಿಡ ಕಾಳಗಂ ಎಂಬ ಸಂಘಟನೆಯನ್ನ ಹುಟ್ಟು ಹಾಕಿ ಹೋರಾಟಗಳನ್ನು ಮಾಡಿದ್ರು. ತಮಿಳು ಭಾಷೆಯನ್ನ ದ್ರಾವಿಡರ ಭಾಷೆ ಎಂದರು. ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ವಿರೋಧಿಸಿ ಸಮಾನತೆಯ ಆಶಯವನ್ನ ಎತ್ತಿ ಹಿಡಿದರು. 1924ರಲ್ಲಿ ಕೇರಳದ ವೈಕಂನಲ್ಲಿ ಅಸ್ಪೃಶ್ಯರಿಗೆ ದೇವಾಲಯದ ಪ್ರವೇಶದ ಹಕ್ಕಿನ ಹೋರಾಟದಲ್ಲಿ ಭಾಗವಹಿಸಿದ್ದರು. 27. ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನ ಏನೆಂದು ವಿನಂತಿಸಿಕೊಂಡರು? ದೇವರ ಪೂಜಾದಿಗಳನ್ನು ಶುದ್ಧ ಶುಭ್ರ ದೇಶಿ ವಸ್ತುಗಳಿಂದಲೇ ಮಾಡಿರಿ, ಪರದೇಶಿ ವಸ್ತುಗಳಿಂದ ದೇವರ ಮೂರ್ತಿಗಳನ್ನು ಭ್ರಷ್ಟ ಮಾಡಬೇಡಿರಿ ಎಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ನಮ್ಮ ದೇಶದ ವ್ಯಾಪಾರಿಗಳಿಗೆ, ಗಿರಾಕಿಗಳಿಗೆ ವಿನಂತಿಸಿಕೊಂಡರು. ಕವಿ ಸಾಹಿತಿಗಳ ಪರಿಚಯ ಬರಬೇಕಾಗಿತ್ತು. AN Murthy Rao, GS Shivarudrappa. AN ಮೂರ್ತಿರಾವರದಲ್ಲಿ ಕಾಲ 1900, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು. ಕೃತಿಗಳು ಹಗಲುಗನಸು, ಅಲೆಯುವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಪುರಸ್ಕಾರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಪಂಪ ಪ್ರಶಸ್ತಿ ಅಂತ ಬರೆದ್ರೆ ಸಾಕು. GS Shivarudrappa ಕಾಲ 1926, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಕೃತಿಗಳು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ. ಇವರಿಗೆ ಕೃತಿಗಳಿಗೆ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ, ರಾಷ್ಟ್ರ ನಾಡೋಜ ಪುರಸ್ಕಾರ, ರಾಷ್ಟ್ರಕವಿ ಮತ್ತು ಪಂಪ ಪ್ರಶಸ್ತಿ ಅಂತ ಬರೆದ್ರೆ ಸಾಕು. 29ರಲ್ಲಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಬೇಕಾಗಿತ್ತು. 3 ಸಾಲುಗಳಿದಾವ, ಎಣಿಸಿದ್ರೆ ಸಾಕು ಗೊತ್ತಾಗ್ತದೆ. 14 ಇದಾವ. ಸೊ ಇದು ಭಾಮಿನಿ ಷಟ್ಪದಿ ಅಂತಕ್ಕಂಥದ್ದು ಆಗ್ತದೆ. ಸೊ ನೆನಪಿನಲ್ಲಿ ಇಟ್ಕೊಳ್ರಿ, 3 ಸಾಲುಗಳು, ಆಮೇಲೆ ಮೊದಲ ಸಾಲಿನಲ್ಲಿ 14 ಟೋಟಲಿ ಆಗಿರ್ತಕ್ಕಂಥ ಅಕ್ಷರಗಣಗಳು ಬರ್ತಾರೆ. ಸೊ ಅದನ್ನೇ ನಾವು ಭಾಮಿನಿ ಷಟ್ಪದಿ ಅಂತ ಕರಿತೀವಿ. ಇನ್ನು ಅಲಂಕಾರ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಲಂಕಾರ, ಉಪಮಾಲಂಕಾರ ಲಕ್ಷಣ, ಎರಡು ವಸ್ತುಗಳಿಗೆ ಇರುವ ಪರಸ್ಪರ ಹೋಲಿಕೆಯನ್ನ ಹೇಳೋದು. ಉಪಮೇಯ ಭೀಮ ದುರ್ಯೋಧನ, ಉಪಮಾನ ಮದಗಜ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹೋರಾಟ, ಸಮನ್ವಯ. ಇಲ್ಲಿ ಉಪಮೇಯವಾದ ಎಸ್ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ಉಪಮಾನವಾಚಕವಿದ್ದು ಹೋರಾಟ ಎಂಬ ಸಮಾನ ಧರ್ಮ ಇರೋದರಿಂದ ಇದು ಪೂರ್ಣೋಪಮಾಲ ಅಲಂಕಾರದ ಲಕ್ಷಣ ಆಗದ. ಇನ್ನು ಗಾದೆ ಲಕ್ಷಣಗಳಲ್ಲಿ ಆಲ್ರೆಡಿ ನಾವು ನಿಮಗೆ ಕೊಟ್ಟಿದ್ದೀವಿ. ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ ಇದೆ. ಸೊ ಫಸ್ಟ್ ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ಮಾತುಗಳು. ಕನ್ನಡದ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಸೊ ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ ಒಂದು ಅಂತ ಇಷ್ಟು ಬರೆದು ಒಂದು ನಿದರ್ಶನ, ಒಂದು ಉದಾಹರಣೆ ಕೊಟ್ಟು ವಿವರಣೆ ಮಾಡಿ 3 ಅಂಕಗಳನ್ನು ಕೊಡ್ತಾರೆ. ಸೊ ಎರಡನೇದಿತ್ತು ಬೆಳ್ಳಗಿರೋದೆಲ್ಲ ಹಾಲಲ್ಲ, ಹೊಳೆಯುವುದೆಲ್ಲ ಚಿನ್ನವಲ್ಲ. ಆಲ್ರೆಡಿ ಓದಿದ್ರೆ ಸಾಕು, ಬಟ್ ಓದದೇ ಇದ್ರೆ ಇದನ್ನು ಸ್ವಲ್ಪ ಪಾಸ್ ಮಾಡಿಕೊಂಡು ಗಮನ ಕೊಡಿ. 3 ಅಂಕಗಳಿರ್ತವೆ, ಆರಾಮಾಗಿ ನೀವೇನು ಮಾಡ್ತೀರಪ್ಪ ಅಂದರೆ 3 ಮಾರ್ಕ್ಸ್ಗಳನ್ನು ನೀವು ಪಡಿತೀರಿ. ಇನ್ನು ಎಸ್, ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕಂಥದ್ದಕ್ಕೆ ಹೋಗೋಣ. 32ನೇ ಪ್ರಶ್ನೆ, ನಾನಾಕೆಯನ್ನ ಪರೀಕ್ಷಿಸುವೆ ನೀವು ಬಿಸಿನೀರು ಸಿದ್ಧಪಡಿಸಿ. ಎಸ್, ಇದು ಯುದ್ಧ ಪಾಠದ ವಾಕ್ಯ. ಈ ವಾಕ್ಯವನ್ನ ರಾಹಿಲ ಮುದುಕಿಗೆ ಹೇಳ್ತಾನೆ. ಓಕೆನಾ? ಸೊ ಸ್ವಾರಸ್ಯ ಈ ತರ ನೀವೇನ್ ಮಾಡಬೇಕು, ಬರಿಬೇಕು. ಆಯ್ಕೆ ಬರೀರಿ, ಸಂದರ್ಭ ಬರೀರಿ, ಸ್ವಾರಸ್ಯ ಬರೀರಿ, 3 ಮಾರ್ಕ್ಸು ಸಿಗ್ತದ. ಎರಡನೇದು ಸಾಮಾಜಿಕ ಕಾನೂನುಗಳ ಹರಿಕಾರ. ಸೊ ಈ ಪಾಠವನ್ನ ಭಾಗ್ಯಶಿಲ್ಪಿಗಳು ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಲೇಖಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಎಸ್, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಕುರಿತು ವರ್ಣನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ ಅಂತ ಸಾರಾಂಶದಲ್ಲಿ ಬರೆದ್ರೆ ಸಾಕು. ಇನ್ನ ಬಳ್ಳಾರಿಯ ಮನೆಯಂ ಪರಕೆಯ ಕುರಿಯಂ ಪುಗಿಸುವಂತೆ ಅಂತ ಇದೆ. ಇದು ವೃಕ್ಷಸಾಕ್ಷಿ ಗದ್ಯಪಾಠದ ಒಂದು ಹೇಳಿಕೆಯಾಗಿದೆ. ಓಕೆನಾ? ಸೊ ಈ ಮಾತನ್ನ ದುಷ್ಟಬುದ್ಧಿ ಹೇಳ್ತಾನೆ ಅಂತಕ್ಕಂಥದ್ದಿದೆ. ಸ್ವಾರಸ್ಯವನ್ನ ಸಹಿತ ನೋಡಿ. ಇನ್ನು ಮಂಗಳಲೋಕದ ಅಂಗಳಕೇರಿ ಅಂತ ಹಕ್ಕಿ ಹಾರುತ್ತಿದೆ ನೋಡಿದಿರಾ, the Ra Bendre ಅವರ ಪದ್ಯ ಇದೆ. ಸೊ ಈ ಮಾತನ್ನು ಕೂಡ ಕವಿ ಓದುಗರಿಗೆ ಹೇಳ್ತಾನೆ ಅನ್ನೋದೇ ಇತ್ತು. ಇನ್ನು ಲಾಸ್ಟ್ ಎಸ್ 36, ಬೇರೆ ಬನ್ನವನೇ ಕಾಣೆ ಅಂತಕ್ಕಂಥದ್ದು ಕುವೆಂಪು ಬರೆದ ಹಸುರು ಪದ್ಯದ ಒಂದು ಸಾಲಾಗಿದೆ. ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸ್ತಕ್ಕಂಥ ಸಂದರ್ಭದಲ್ಲಿ ಕುವೆಂಪು ಅವರ ಸಾಲನ್ನ ಹೇಳಿದ್ದಾರೆ. ಇನ್ನು ಎನ್ನ ಚಟ್ಟರಿಂ ತಳವೆಳಗಾಗೆ ಕಟ್ಟಿಸದೆ ಮಾಂದೊಡೆ ಅಂತಕ್ಕಂಥದ್ದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯದ ಸಾಲುಗಳಿದಾವೆ. ಇದು ಕೂಡ ಸ್ವಲ್ಪ ತಾವುಗಳು ದ್ರೋಣ ಶಪಥ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾನೆ ಅಂತಕ್ಕಂಥದ್ದನ್ನ ನೋಡಿ. ಇನ್ನು ಪದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ, ನೆಲಕಿರವೆನೆಂದು ಬಗೆದಿರೆ ಚಲಕಿರವೆಂ ಪಾಂಡವ ಸುತರೋಳಿ ನೆಲವಿದುಪ ನೆನ್ನನೊಳಗೆ ದಿನಪಸು ತಂ ಕೊಲಿಸಿದ ನೆಲನೊಡನೆ ಮತ್ತೆ ಎಸ್ ಪುದು ವಾರ್ದಿಪನೆ ಅಂತಕ್ಕಂಥದ್ದಿದೆ. ಇನ್ನೊಂದು ಪುಟ್ಟಿದ ನೂರ್ವರು ಮೆನ್ನೊಡೆ ಅಂತಕ್ಕಂಥದ್ದಿದೆ. ಎರಡರಲ್ಲಿ ಒಂದು ಪದ್ಯ ಬರೆದು 4 ಅಂಕಗಳನ್ನು ಗಳಿಸುವುದು ತುಂಬಾನೇ ಈಸಿ ಇತ್ತು. ಇನ್ನು ಮೌಲ್ಯಾಧಾರಿಸಿ ಸಾರಾಂಶ ಬರೀತಕ್ಕಂಥದ್ರಲ್ಲಿ ನಿಮಗೆ ಕೊಟ್ಟಿದ್ರು. ಎಸ್, ಏನಪ್ಪ ಅಂತಂದರೆ ಊರ್ವೆಯಳು ಕೌಸಲ್ಯ ಪಡೆದ ಕುವರಂ ರಾಮ ಅಂತಕ್ಕಂಥದ್ದು ಪದ್ಯ ಸಾಲುಗಳನ್ನ ಕೊಟ್ಟಿದ್ದಾರೆ. ಸೊ ಲಕ್ಷ್ಮೀಶನ ಜೈಮಿನಿ ಭಾರತ ಪದ್ಯದಲ್ಲಿ ಇರ್ತಕ್ಕಂಥ ಸಾಲುಗಳಿತ್ತು. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಅದನ್ನು ಬರಿಬೇಕಾಗಿತ್ತು. ಓಕೆನಾ? ಎಸ್, ಮುಂದಿನ ಒಂದು ಪ್ರಶ್ನೆ ಗದ್ಯ ಭಾಗದಿಂದ, ಶಬರಿ ರಾಮ ಲಕ್ಷ್ಮಣರಿಗೆ ಮಾಡಿದ ಉಪಚಾರ ಮತ್ತು ತನ್ನ ಅಂತಃಸುಖವನ್ನು ತೋರಿಸಿದ ರೀತಿಯನ್ನು ವಿವರಿಸಿರಿ. ಸೊ ಫಸ್ಟ್ ಪಾಠದ್ದು ನಿಮಗೆಲ್ಲ ಗೊತ್ತಿದೆ, ಎಷ್ಟು ಒಂದು ಇದೆ ಅನ್ನೋದನ್ನು ಅದರಲ್ಲಿ ಶಬರಿ ಮತ್ತು ರಾಮ ಲಕ್ಷ್ಮಣರ ಪ್ರೀತಿ ಅನ್ನೋದನ್ನು ಬರಿಬಹುದು. ಮುಂದಿನ ಪ್ರಶ್ನೆ, ಮತಂಗಾಶ್ರಮದ ಬಳಿ ರಾಮ ಲಕ್ಷ್ಮಣರು ಸೀತೆಯನ್ನ ನೆನೆದು ದುಃಖಿಸಿದ ಪರಿ ಮತ್ತೆ ಪರಸ್ಪರ ಮಾಡಿಕೊಂಡ ಸಮಾಧಾನದ ಮಾತುಗಳನ್ನು ಬರಿಬೇಕಾಗಿತ್ತು. ಆ ರಾಮ ಲಕ್ಷ್ಮಣರ ನಡುವಿನ ಸಂವಾದ ಸೀತೆಯನ್ನ ನೆನೆದು ಹೇಗಿತ್ತು ಅನ್ನೋದನ್ನು ತಾವು ಬರೆದ್ರೆ ಸಾಕು, ಖಂಡಿತವಾಗಿ 4 ಮಾರ್ಕ್ಸು ಕೊಡ್ತಿದ್ರು. ಪದ್ಯಪಾಠದಲ್ಲಿ ಶ್ರೀಕೃಷ್ಣ ಕರ್ಣನಿಗೆ ಜನ್ಮರಹಸ್ಯವನ್ನು ತಿಳಿಸಿ ಒಡ್ಡಿದ ಆಮಿಷಗಳೇನು ಅದು ಕೂಡ ನೋಡ್ಕೊಳ್ರಿ.
ಇನ್ನೊಂದು, ಪಾಂಡವರು ಸಹೋದರರೆಂದು ತಿಳಿಸಿ ಆಮಿಷ ಒಡ್ಡಿದ ಶ್ರೀಕೃಷ್ಣನಿಗೆ ಕರ್ಣನ ಪ್ರತ್ಯುತ್ತರ ಏನೆಂಬುದನ್ನು ತಿಳಿಸಿ ಅಂತಲೂ ಕೂಡ ಕೊಟ್ಟಿದ್ರು. ಓಕೆನಾ? ಆಲ್ರೆಡಿ ಉತ್ತರ ನೋಡಿದ್ದೀನಿ, ಪಾಸ್ ಮಾಡಿ ಸ್ವಲ್ಪ ಓದ್ಕೊಳ್ರಿ, ಯಾಕಂದರೆ ವಿಡಿಯೋ ಲೆಂತ್ ಹೆಚ್ಚಾತಂದ್ರೆ ನೀವು ನೋಡೋದಿಲ್ಲ, ಮೊದಲೇ ನನಗೂ ಕೂಡ ರೆಕಾರ್ಡ್ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇದು ಗದ್ಯ ಭಾಗದ ಸಾಲುಗಳಿತ್ತು. ಪತ್ರ ಇದೆ, ನೀವು ತೇಜಸ್ವಿ ಸರ್ಕಾರಿ ಪ್ರೌಢಶಾಲೆ ಹುಬ್ಬಳ್ಳಿ ವಿದ್ಯಾರ್ಥಿ ಅಂತ ತಿಳಿದುಕೊಂಡು ಮೈಸೂರಿನ ಚಾಮರಾಜೇಂದ್ರ ಮೃಗಾಲಯದ ವ್ಯವಸ್ಥಾಪಕರಿಗೆ ಪ್ರದರ್ಶನ ವೇಳೆ ತಿಳಿಸುವಂತೆ ಮನವಿ ಪತ್ರ ಬರಬೇಕಿತ್ತು. ಫಸ್ಟ್ ದಿನಾಂಕ ಹಾಕಿ ಇಂದ ತೇಜಸ್ವಿ ಸರ್ಕಾರಿ ಪ್ರೌಢಶಾಲೆ ಹುಬ್ಬಳ್ಳಿ, ಏಕೆಂದರೆ ಅದೇ ಕೊಟ್ಟಿದ್ದಾರೆ, ಅದನ್ನು ಬರಿಬೇಕು. ಇಲ್ಲಿ ಕೊಟ್ಟಿದ್ದಾರೆ ವ್ಯವಸ್ಥಾಪಕರು ಚಾಮರಾಜೇಂದ್ರ ಮೃಗಾಲಯ ಮೈಸೂರು ಮಾನ್ಯರೇ. ವಿಷಯ ಏನದ? ಪ್ರದರ್ಶನದ ವೇಳೆಯ ಸಮಯವನ್ನು ತಿಳಿಸುವಂತೆ ಕೋರಿ. ಸೊ ಅದನ್ನು ತಾವೇನು ಮಾಡ್ಬೋದು, ನಿಮ್ಮ ಅಡ್ರೆಸ್ಗಳನ್ನು ಕೊಡ್ಬೋದು, ಅಥವಾ ಇಲ್ಲಿ ಮೇಲ್ ID ಹಾಕಿದ್ದಾರೆ ಅದನ್ನು ಕೊಟ್ಟು ಸೊ ಕಳಿಸಿ ಅಂತ ಬರದೆ ಸೊ ಇಂತಿ ನಿಮ್ಮ ನಂಬುಗೆ ಅಂತ ಹಾಕಿ ಹೊರ ವಿಳಾಸ ಇದನ್ನು ಹಾಕ್ಬೋದು ಅಥವಾ ಹಾಕದೇ ಇದ್ರೂ ಕೂಡ ನಡೀತದ. ಇನ್ನು ವೈಯಕ್ತಿಕ ಪತ್ರದಲ್ಲಿ ನೀವು ಸಮನ್ವಿತ ಅಬ್ಬಕ್ಕದೇವಿ ವಸತಿ ಶಾಲೆ ಕಾರ್ಕಳದ ವಿದ್ಯಾರ್ಥಿ ಅಂತ ಭಾವಿಸಿ ನಿಮ್ಮ ತಾಯಿ ಶಾಂತಬಾಯಿ ಎಸ್ ಬೆಳಗಾವಿಯ ಕೋಟೆ ಬೀದಿಯ ನಿವಾಸಿ ಅಂತ ತಿಳಿದು ಕ್ಷೇಮ ಸಮಾಚಾರ ತಿಳಿಸಿ ಪತ್ರ ಬರೆಯಿರಿ ಅಂತ ಇದೆ. ಸೊ ಫಸ್ಟಿಗೆ ದಿನಾಂಕ ಹಾಕ್ತೀರಿ, ಕ್ಷೇಮ ಅಂತ ಬರೀತೀರಿ, ಮಾತೃಶ್ರೀ ತಾಯಿಯವರಿಗೆ ವಂದನೆಗಳು ಅಥವಾ ನಮಸ್ಕಾರಗಳು ಅಂತ ಬರೆದು ಮಾತೋಶ್ರೀಯವರಿಗೆ ನಮಸ್ಕಾರಗಳಂತ ಬರೆದು ನಿಮ್ಮೆಲ್ಲ ಸ್ಟಡಿ ಬಗ್ಗೆ ಇರತಕ್ಕಂಥ ಮ್ಯಾಟರನ್ನ ಈ ಥರ ಕೊಟ್ಟು ಲಾಸ್ಟ್ ಇಲ್ಲಿ ಇಂತಿ ನಿಮ್ಮ ಮಗ ಸಮನ್ವಿತ ಅಬ್ಬಕ್ಕ ದೇವಿ ವಸತಿ ಶಾಲೆ ಕಾರ್ಕಳ, ಏಕೆಂದರೆ ಈ ಅಡ್ರೆಸ್ ಆಲ್ರೆಡಿ ಕೊಟ್ಟಿದ್ದಾರೆ, ಇದು ಕೂಡ ಕೊಟ್ಟಿದ್ದಾರೆ. ಯಾರಿಗೆ? ಶಾಂತಾಬಾಯಿ ಕೋಟೆ ಬೀದಿ ಬೆಳಗಾವಿ ಅವರಿಗೆ ಬರಿಬೇಕಿತ್ತು. ಇನ್ನು ಪ್ರಬಂಧದಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಪ್ರೌಢಶಾಲಾ ಶಿಕ್ಷಣದಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಲು ದೊರಕುವ ಅವಕಾಶಗಳು. ಆಲ್ರೆಡಿ ATL ಲ್ಯಾಬ್ಗಳಿದಾವ, ಈಕೋ ಕ್ಲಬ್ಗಳಿದಾವ, ಸೈನ್ಸ್ ಎಕ್ಸಿಬಿಷನ್ಗಳನ್ನು ಮಾಡಿದ್ದೀರಿ, ಓಕೆನಾ, ಇನ್ಸ್ಪೈರ್ ಅವಾರ್ಡ್ ಎಕ್ಸಿಬಿಷನ್ ಮಾಡಿದ್ದೀರಿ. ಅವೆಲ್ಲ ನಿಮಗೆ ವೈಜ್ಞಾನಿಕ ಮನೋಭಾವ ಹೆಚ್ಚಿಸಲಿಕ್ಕೆ ಹೇಗೆ ಸಹಕಾರಿಯಾಗಿದ್ದಾವೆ ಅಂತ ಸೊ ಈ ಥರ ಪೀಠಿಕೆ ಹಾಕೊಡ್ರಿ, ವಿಷಯದ ನಿರೂಪಣೆ ಹಾಕೊಡ್ರಿ. ಆಮೇಲೆ ಲಾಸ್ಟ್ ಏನು ಮಾಡ್ರಿಪ್ಪ ಅಂತಂದ್ರೆ ಈ ಥರ ಉಪಸಂಹಾರವನ್ನು ಬರಿಬೋದು. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ನನ್ನ ನೆಚ್ಚಿನ ಪುಸ್ತಕ ಅಂತ ಕೊಟ್ಟಿದ್ದಾರೆ, ಇದನ್ನು ಬರ್ಬೋದು. ಪೀಠಿಕೆ, ವಿಷಯದ ನಿರೂಪಣೆ ಇರಬೇಕು. ಇಲ್ಲಿ ಗೃಹಭಂಗ SL ಭೈರಪ್ಪನವರ ಪುಸ್ತಕ ಇದೆ, ಅದು ಸಹಿತ ನೋಡ್ಕೊಡ್ರಿ. ಲಾಸ್ಟ್ ಉಪಸಂಹಾರ ಅಂತ ಬರೆದು ಇದನ್ನು ಮುಗಿಸ್ಬೋದು. ಇಷ್ಟಿತ್ತು ಈ ಒಂದು ಕನ್ನಡದ ಮೂರನೇ ಸೆಟ್ನ ಕ್ವಶನ್ ಪೇಪರ್ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡಬೇಕು. ಮತ್ತು ನಿಮಗೆ ಯಾವ ವಿಷಯದ ವಿಡಿಯೋ